ಏನು ಅನಿಸ್ತದೆ?
ಆ, ಇವತ್ತು ನಮ್ಮ ಆ, ಒಂದು ಜೀವನದ ನಮ್ಮ ಎಲ್ಲ ಆ, ನಿರ್ದೇಶಕರ ಮತ್ತು ನಮ್ಗೆಲ್ಲರ ಸುದಿನ ಅಂತ ಅನ್ನಿಸ್ತಾ ಇದೆ. ಈ ಒಂದು ಪುಣ್ಯದ ಕೆಲಸ ಎಲ್ರಿಗೂ ಸಿಗೋದಿಲ್ಲ. ನೂರನೇ ವರ್ಷದ ಕಾರ್ಯಕ್ರಮ ನ- ಒಂದು ಮಾಡುವಂಥದ್ದು ಒಂದು ಸಂಸ್ಥೆಗೆ. ಆ ಸಮಯದಲ್ಲಿ ನಾವು ಅಧ್ಯಕ್ಷರು ಉಪಾಧ್ಯಕ್ಷರಾಗಿರೋದು ನಮ್ಮ ತಂದೆ ತಾಯಿಗಳು ಮಾಡಿದ ಪುಣ್ಯ ಮೋಸ್ಟ್ಲಿ ಕಾಣುತ್ತೆ. ಮತ್ತೆ ನಮ್ಮ ಜನಗಳು, ಬಂದಿರೋ ಜನಗಳೆಲ್ಲ ಆಶೀರ್ವಾದ. ಈ ಒಂದು ಸಂಸ್ಥೆಯ ನೂ ಈ ಒಂದು ಶತಪಯಣದ ಒಂದು ಕಾರ್ಯಕ್ರಮವನ್ನು ಬಹಳ ಅದ್ಧೂರಿಯಾಗಿ ನೀವು ಕೂಡ ಈಗ ಸಾಕ್ಷೀಕರಿಸ್ತೀರಾ, ಅದ್ಧೂರಿಯಾಗಿ ನಡೆ ನಡೀತು. ಮತ್ತೆ ಎಲ್ಲಾ ನಮ್ಮ ಆ, ಸಹಕಾರಿ ಬಂಧುಗಳು, ಮತ್ತೆ ನಮ್ಮ ಎಲ್ಲ ಹಿರಿಯ ಸಹಕಾರಿಗಳು, ನಮ್ಮ ಎಲ್ಲ ಠೇವಣಿದಾರರು, ನಮ್ಮ ಎಲ್ಲ ಆ, ಸದಸ್ಯರ ಮಕ್ಕಳಿಗೆ ಇವತ್ತು ಪ್ರತಿಭಾ ಪುರಸ್ಕಾರ ಮಾಡಿದೀವಿ. ನಮ್ಮ ಎಲ್ಲಾ ಸದಸ್ಯರು ಅವರೇ ಒಂದು ಇದನ್ನ ಕೊಟ್ರು, ಇವಾಗ ನಿಮಗೆ ಆ, ಒಂದು ರಿವ್ಯೂ ಕೊಟ್ರು, ಬಹಳ ಅದ್ದೂರಿ ಕಾರ್ಯಕ್ರಮ ಮಾಡಿದೀರ, ನಮ್ಗೆಲ್ಲ ಸಂತೋಷ ಆಯ್ತು ಅಂತ. ಖಂಡಿತ ಇಂಥ ಕಾರ್ಯಕ್ರಮ ಬಹಳ ನೆಸೆಸಿಟಿ ಇದೆ ಯಾವುದೇ ಒಂದು ಸಂಸ್ಥೆಗೆ. ಇನ್ನ ದೊಡ್ಡ ಮಟ್ಟಕ್ಕೆ ಬೆಳೆಸ್ಬೇಕು ಅಂದ್ರೆ ಈ ತರ ಕಾರ್ಯಕ್ರಮ ಆದಾಗ್ಲೇ ಜನಗಳಿಗೆ ಗೊತ್ತಾಗೋದು. ಇವತ್ತು ನಮ್ಮ ಈ ಶತಮಾನೋತ್ಸವ ಕಾರ್ಯಕ್ರಮ ಇಡೀ ರಾಜ್ಯದಲ್ಲಿ ಪ್ರಚಾರ ಆಗಿದೆ, ಎಲ್ಲಾ ಕಡೆನೂ ಬರ್ತಾ ಇದೆ. ಮತ್ತೆ ಇ- ಇದನ್ನ ನಾವು ಇವನ್ ಆಲ್ ಇಂಡಿಯಾ ಲೆವೆಲ್ಗೂ ಕೂಡ ತಗೊಂಡು ಹೋಗ್ತಾ ಇದ್ದೀವಿ. ಮತ್ತೆ ಈ ಬೆ- ನಾವು ನಿಮ್ ಮುಂದೆ ಹೇಳ್ತಾ ಇದ್ದೀನಿ, ಮುಂದಿನ ದಿನಗಳಲ್ಲಿ ರೈಲ್ವೆ ಕೋಆಪರೇಟಿವ್ ಬ್ಯಾಂಕ್ ಇಡೀ ಇಂಡಿಯಾಕ್ಕೆ ಸರ್ವಿಸ್ ಕೊಡುವಂತ ಶಕ್ತಿ ಇವತ್ತು ನಮ್ಮ ಜನಗಳೆಲ್ಲ ನಮಗೆ ತುಂಬಿದ್ದಾರೆ, ನಮ್ಮ ಮೇಂಡ ಇವರೆಲ್ಲಾರು.
ಸರ್, ಈ ಹಿಂದೆ ಸಹಕಾರ ಕ್ಷೇತ್ರದಲ್ಲಿ
ಸೊ ಹಾಗಾಗಿ ಮುಂದಿನ ದಿನಗಳಲ್ಲಿ ಇನ್ನೂ ದೊಡ್ಡ ಮಟ್ಟಕ್ಕೆ ಬೆಳೆಸ್ತೀವಿ. ಈ ಶತಮಾನೋತ್ಸವ ಕಾರ್ಯಕ್ರಮ ನಮ್ಮೆಲ್ರಿಗೂ ಕೂಡ ಆ, ತುಂಬಾ ಖುಷಿ ತಂದಿದೆ.
ಹಿಂದೆ.
ಪುರ ಪ್ರತಿಭಾ ಪುರಸ್ಕಾರ ನೂರು ಜನಕ್ಕೆ ಆ, ಪ್ರತಿಭಾ ಪುರಸ್ಕಾರ ಆಯ್ತು. ಮತ್ತೆ ನೂರು ಜನ ಠೇವಣಿದಾರರಿಗೆ ಆ, ಪ್ರತಿಭಾ ಸಾರಿ ಆನರ್ ಆಯ್ತು. ಮತ್ತೆ ನೂರು ಜನ ಹಿರಿಯ ಸದಸ್ಯರಿಗೆ ಸಹಕಾರಿಗಳಿಗೆ ಆನರ್ ಆಯ್ತು. ಮತ್ತೆ ಬಂದಿರುವಂತ ಎಲ್ಲ ಸಂಘ ಸಂಸ್ಥೆಗಳಿಗೆ ಆನರ್ ಆಯ್ತು. ಮತ್ತೆ ನಮ್ಮ ಪೂಜ್ಯ ಸ್ವಾಮೀಜಿಯವರು.